Hi super moms, welcome back to our channel. ಇವತ್ತಿನ ವಿಡಿಯೋದಲ್ಲಿ ಮಹೇಶ್ಗೆ ಮತ್ತು ವಿದ್ಯಾಶ್ರೀಗೆ ಉಡಕ್ಕಿ ಹಾಕಿದ್ದೀವಿ. ಹಾಗೆ ನಮ್ಮ ಕುಶಲಗೂ ಒಂದು ಡ್ರೆಸ್ ತಂದಿದ್ದೀವಿ. ಅದನ್ನು ಹೇಗೆ ನಮ್ಮ ಮನೇಲಿ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾವು ಯಾರಿಗೆ ಬಟ್ಟೆ ಮಾಡ್ತಿರ್ತೀವಲ್ಲ ಅವರಿಗೆ ಚೇರ್ ಮೇಲೆ ಅಥವಾ ಚಾಪೆ ಮೇಲೆ ಕೂಡಿಸ್ಬೇಕು. ಅವ್ರು ಕೂತ ಮೇಲೆ ನಾವು ಉಡಕ್ಕಿ ಹಾಕೋ ಉಡಕ್ಕಿ ಸಾಮಾನು ಮತ್ತು ಬಟ್ಟೆಗಳನ್ನು ಎಲ್ಲರೂ ತರ್ತಾಯಿದ್ದೀವಿ ನೋಡಿ. ನಮ್ಮ ಉಡಕ್ಕಿ ಹಾಕಿದರೆ ಅವ್ರಿಗೆ ಮಕ್ಕಳಿದ್ದರೆ ಅವ್ರಿಗೂ ಬಟ್ಟೆ ತರಬೇಕು. ಬಟ್ಟೆ ತರೋಕ್ಕಾಗಿಲ್ಲ ಅಂದರೆ ಅವ್ರ ಕೈಯಲ್ಲಿ ನಮಗೆ ತಿಳಿದಷ್ಟು ದುಡ್ಡಾದರೂ ಇಡ್ತಾರೆ. ಈಗ ನೋಡಿ, ನಾನು ನಮ್ಮ ಮನೆಯವರು ಫಸ್ಟು ಬಟ್ಟೆಗಳನ್ನು ಕುಂಕುಮ ಹಚ್ಚಿ ಕೈಗೆ ಕೊಡ್ತಾಯಿದ್ದೀವಿ. ಉಡಿ ಅಕ್ಕಿಯನ್ನು ಅಥವಾ ಮಡಿಲಕ್ಕಿ ಅಂತಾರಲ್ಲ, ಅದನ್ನು ಹೇಗೆ ಕೊಡಬೇಕು, ನಮ್ಮ ಕಡೆ ಹೇಗೆ ಮಾಡ್ತೀವಿ, ನಾವು ಉಡಕ್ಕಿನ ಹೇಗೆ ಹಾಕ್ತೀವಿ ಅನ್ನೋದು ನನ್ನ ಚಿಕ್ಕ ಮಗಳು ವಾಣಿಶ್ರೀದು ಕಾರ್ತಿಕ್ಗೆ ಬಟ್ಟೆ ಮಾಡಿದ್ದೀವಿ. ಅದರದ್ದು ವಿಡಿಯೋ ಲಾಗ್ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಈ ಮಡ್ಲಕ್ಕಿ ಅಂದರೆ ಉಡಿ ಅಕ್ಕಿನ ಹೇಗೆ ಹಾಕಬೇಕು, ಏನೇನು ಹಾಕಬೇಕು, ಎಷ್ಟು ಬಟ್ಟೆಗಳನ್ನು ಹಾಕಬೇಕು ಎಲ್ಲನೂ ವಿವರವಾಗಿ ತಿಳಿಸಿದ್ದೀನಿ. ನೀವು ಅದರದ್ದು ಲಿಂಕ್ ಇದ್ರ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನು ನೋಡಿ ಆ ರೀತಿಯೂ ಮಾಡಬಹುದು. ನೋಡಿ, ನಮ್ಮ ಕುಶಲಾಗ ಡ್ರೆಸ್ ತಂದಿದ್ದ ಅವ್ರ ಮಾಮ ಡ್ರೆಸ್ ಕೊಟ್ಟಿದ್ದಾನೆ, ಅವಳು ಡ್ರೆಸ್ ಹಾಕ್ಕೊಂಡಿದ್ದಾಳೆ. ವಾಣಿಶ್ರೀ ಕಾಲಿಗೆ ಅರ್ಶಿನ ಹಚ್ತಾ ಇದ್ದಾಳೆ. ನಮ್ಮ ಕಡೆ ಉಡಕ್ಕೆ ಹಾಕಿದರೆ ಕಾಲಿಗೆ ಅರ್ಶಿನ ಹಚ್ತೀವಿ. ಅಂದರೆ ಕರ್ನಾಟಕದಲ್ಲಿ ಸ್ವಲ್ಪ ಅರ್ಶಿನ ಹಚ್ಚೋದು ಕಡಿಮೆನೇ, ಬಟ್ ನಮ್ಮ ಮಮ್ಮಿದು ಆಂಧ್ರ ಅಲ್ಲ, ರಿಲೇಟಿವ್ಸ್ ಎಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲ ಆಂಧ್ರದಲ್ಲೇ ಇದ್ದಾರೆ. ಹಾಗಾಗಿ ನಾವು ಅವ್ರ ಸಂಪ್ರದಾಯನೇ ಮಾಡ್ಕೊತ ಬಂದಿದ್ದೀವಿ. ನಮ್ಮ ಕಡೆಯೂ ಕೆಲವು ಜನ ಹಚ್ಕೋತಾರೆ, ಕೆಲವು ಜನ ಹಚ್ಚಲ್ಲ ಅಷ್ಟೇ. ಈ ಥರ ಉಡಕ್ಕಿ ಹಾಕಿದಾಗ ಅಥವಾ ಮನೇಲಿ ಏನಾದರೂ ಫಂಕ್ಷನ್ಸ್ ನಡೆದಾಗ ಕಂಪಲ್ಸರಿ ಕಾಲಿಗೆ ಅರ್ಶಿನ ಹಚ್ತೀವಿ. ಅದಾದಮೇಲೆ ಉಡಕ್ಕಿನ ಹಾಕಬೇಕಲ್ಲ, ಕುಂ ಫಸ್ಟು ಮಹೇಶ್ಗೆ ನಮ್ಮ ಮನೆಯವರು ಹಾಕಿದ್ದಾರೆ. ಈಗ ನಾನು ವಿದ್ಯೆಗೆ ಉಡಕ್ಕಿ ಹಾಕ್ತಾಯಿದ್ದೀನಿ. ನಮ್ಮ ಕುಶಲ ಹುಟ್ಟಿ ಮೂರು ವರ್ಷದಲ್ಲೇ ಇದೆ ಅಲ್ಲ, ಹಾಗಾಗಿ ವಿದ್ಯೆ ಮತ್ತು ಮಹೇಶು ಮತ್ತು ಕುಶಲಾಗ ಬಟ್ಟೆ ತಂದಿದ್ದೀವಿ. ನಮ್ಮ ವಾಣಿ ಮದುವೆ ಆಗಿನ್ನೂ ಮೂರು ವರ್ಷ ಇದೆ ಅಲ್ಲ, ಮೂರು ವರ್ಷಕ್ಕೆ ಇರೋದ್ರಿಂದ ಅವ್ರಿಗೂ ಬಟ್ಟೆ ಮಾಡಿದ್ದೀವಿ. ಈ ಥರ ಉಡಕ್ಕಿ ಎಲ್ಲ ಹಾಕಿದ ಮೇಲೆ ಕಾಲಿಗೆ ನಮಸ್ಕಾರ ಮಾಡಿಸ್ಕೋತಾ ಇದ್ದಾನೆ ನೋಡಿ ನಮ್ಮ ಮಹೇಶ್. ಇವಾಗೇ ಎಲ್ಲ ಬಗ್ಗೋದು ಅಂತೇಳಿ ಅವ್ರ ಬಾಮೈದ ಅಂದರೆ ನಮ್ಮ ಬಸವ ನನ್ನ ಮಗನ ನಮಸ್ಕಾರ ಮಾಡಿಸ್ಕೋತಾ ಇದ್ದಾನೆ. ಅದನ್ನು ನೋಡಿ ನಮ್ಮ ಕುಶಲ ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ನಮ್ಮ ಬಸವನ್ ಕೂಡ ಎರಡೆರಡು ಸಾರಿ ಮಾಡಿಸ್ಕೋತಾ ಇದ್ದಾನೆ ನೋಡಿ ಮಹೇಶ, ಇದೇ ಟೈಮಲ್ಲೆಲ್ಲ ನೀನು ನಮಸ್ಕಾರ ಮಾಡೋದು ಅಂತೇಳಿ. ಹಾಗಾಗಿ ನಾವು ಮದುವೆ ಆದ ಒಂದು ವರ್ಷದಲ್ಲಿ ಆಯ್ತಂದರೆ ಫಸ್ಟಿಗೆ ದೊಡ್ಡ ಉಡಕ್ಕಿ ಅಂತ ಉಡಕ್ಕಿ ಸಾಮಾನೆಲ್ಲ ಇಟ್ಟು ಹಾಕ್ತೀವಿ. ಅದಾದಮೇಲೆ ಮೂರು ವರ್ಷಕ್ಕೆ, ಐದು ವರ್ಷಕ್ಕೆ, ಒಂಬತ್ತು ವರ್ಷಕ್ಕೆ ಅಥವಾ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ಸ್ ನಡೆದ್ರೂ ಈ ರೀತಿ ಗಂಡ ಹೆಂಡತಿಗೆ ಉಡಕ್ಕಿನ ಹಾಕ್ತೀವಿ. ಈಗ ನೋಡಿ, ಉಡಕ್ಕಿ ಹಾಕಿದ ಮೇಲೆ ಗುಡಿಗೆ ಹೋಗಿ ಬರ್ತೀವಿ. ಒಂದೊಂದು ಸಲ ಅನುಕೂಲ ಇಲ್ಲ ಅಂದರೆ ಮನೆಯಿಂದ ಹೊಸ್ಲು ಹೊರಗೆ ಬಂದು ನಮಸ್ಕಾರ ಮಾಡಿ, ಅಥವಾ ತುಳಸಿ ಗಿಡ ಇತ್ತಂದರೆ ಅಲ್ಲೇ ಆದ್ರೂ ನೀವು ನಮಸ್ಕಾರ ಮಾಡ್ಬೋದು. ಮಾಡಿ ಮನೆ ಒಳಗೆ ಹೋಗಿ ಉಡಕ್ಕಿನ ಹೇಗೆ ಸಡಿಲಿಸ್ಬೇಕು ಅಂತಲೂ ನಾನು ಮುಂದೆ ನಿಮಗೆ ತಿಳಿಸ್ತೀನಿ. ಹಾಗೆ ಉಡಕ್ಕಿನ ಸಡಿಲಿಸ್ಬಾರ್ದು.
ಈಗ ನೋಡಿ ನಾವು ಟೆಂಪಲ್ಲಿಗೆ ಬಂದ್ವಿ. ಇಲ್ಲಿ ಗುಡಿ ದರ್ಶನ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ನಮ್ಮ ವಾಣಿ ಕಾರ್ತಿಕ್ ಗಂಡ ಹೆಂಡ್ತಿ ಹೆಸ್ರು ಕೇಳಬೇಕು ಒಗ್ಗಟ್ಟು ಹಾಕಿ ಅಂತೇಳಿ ಅವ್ರು ಕಾಯ್ತಾ ಮನೇಲಿ ನಿಂತಿದ್ದಾರೆ. ತೆಲುಗಲ್ಲಿ ಮತ್ತು ಕನ್ನಡದಲ್ಲಿ ಎರಡರಲ್ಲಿನೂ ಒಗಟು ಹೇಳಿದ್ದಾರೆ. ನೀವೂ ಅದರದ್ದು ವಾಯ್ಸ್ ಇಟ್ಟಿದ್ದೀನಿ ನಾನು, ಯಾರೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಅವರು ಹೇಳಿರೋ ಒಗಟುಗಳನ್ನು ನೀವೇ ಕೇಳಿ.
ఆగండి.
ఏ జరగండి, ఏ జరగండి, ఏ లేదు జరగండి, ఏ పేరు లేదు గిర్లేదు పేరు.
ఏ ఏ పేరు చెప్పాలనా? పేరు చెప్పాలి, పేరు చెప్తా, పేరు చెప్పేవాళ్ళనా? పేరు చెప్పాలి. వదిన పేరు.
Three into three nine Vidyashree fine.
ఆ. ఆ, మళ్ళొకసారి మళ్ళొకసారి మళ్ళొకసారి.
Once more.
Three into three nine Vidyashree very fine.
ఆ. ఆ, మళ్ళొకసారి ఆడ కెమెరాకి క్యాప్చర్ లేదన్నది. మళ్ళొకసారి అయ్యలేదు మళ్ళొకసారి.
అయింది అయింది. Three into three nine
అయింది అయింది.
ఆ.
Vidyashree very fine.
ఆ, రైట్, ఓకే, డన్.
నన్ను
ಹೇಳ್ ಹೇಳ್ಬೇಕು.
ಹೆಸರು ಹೇಳಿ ಹೊರಗೆ ಬರಬೇಕು ಒಳಗ.
ದುರು ದುರು ಉಪ್ಪಿಟ್ಟು, ಪದ್ರ ಪದ್ರ ಚಪಾತಿ, ತುತ್ತಿಗೊಂದು ತುಪ್ಪ ಕೇಳ್ತಾನ ಮಹೇಶ.
ఆ. ఆ, వావ్. ఆ, మತ್ತೊಂದು సతే, మತ್ತೊಂದು సత, Once more.
ಹಾಂ, ಒನ್ಸ್ more once more.
ದುರು ದುರು ಉಪ್ಪಿಟ್ಟು, ಪದ್ರ ಪದ್ರ ಚಪಾತಿ, ತುತ್ತಿಗೊಂದು ತುಪ್ಪ ಕೇಳ್ತಾನ ಮಹೇಶ.
ఆ. ఆ. ఆ, అర్థమైనా?
ಹಾಂ ಬಿಡ್ರಿ. ಹಾಂ ಬರ್ರಿ.
ఏం చెప్పి చెప్పు నువ్వు. ట్రాన్స్లేట్ ఇన్ తెలుగు. ఏ ఉండు కరే.
ಮಾತು ಬಂಗಾರ, ಕನ್ನಡ ಮುಂದೆ ನಿಂತು ಆತಲ ಸಿಂಗಾರ, ಅದು ನೋಡಿ ನನಗೆ ಆತದ ಬೇಜಾರ. ಆಕೆ ವಿದ್ಯಶ್ರೀ.
Wow, once more once more.
ಇನ್ನು ಒಂದು ಸುರಟಿಗೆ ఒకసారి అది వచ్చేది.
ಹೇಳ್ಬೇಕು ನೀವು.
ಕಾಳ್ ಸಾರು ಪಲ್ಲೆ, ಕಾಲಿಗೆ ಹಾಕಿನ ಪಿಲ್ಲೆ,
ಹ್ಮ್ ಹ್ಮ್
ಊಟ
ನಮ್ ರಾಯರ್ ಶೆಟ್ಕೊಂಡು ಹೋಗೋದು ನಾನು ಬಲ್ಲೆ ಮಹೇಶ್.
ಹ್ಮ್
వావ్,
ಹ್ಮ್.
ఆ పిల్ల చెప్ప చెప్పు దాగలేదు.
పేరు చెప్పి లోపలికి రావాలి. పేరు చెప్పండి.
పేరు చెప్పి లోపల.
ఎప్పుడు ఫోన్ చూస్తాడు, రమ్మన్నా రాడు, అతనే మహేష్.
మరొకసారి.
Super super
Once more once more.
ఎప్పుడు ఫోన్ చూస్తాడు, రమ్మన్నా రాడు, అతనే మహేష్.
wow.
Okay. ಕೇಳಿದ್ರ ಫ್ರೆಂಡ್ಸ್, ತೆಲುಗುನಲ್ಲಿ ಮತ್ತು ಕನ್ನಡದಲ್ಲಿ ಎರಡು ರೀತಿ ಎರಡರಲ್ಲಿನೂ ಒಗಟುಗಳನ್ನು ಹೇಳಿದ್ದಾರೆ. ನೀವು ಅದನ್ನು ಕಲಿತು ಈ ರೀತಿ ಒಗಟುಗಳನ್ನು ಹಾಕಿ ಹೆಸರು ಹೇಳಿದರೆ ತುಂಬ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಹಾಗೆ ಹೇಳ್ತಾಯಿದ್ರು. ಈಗ ನೋಡಿ ಉಡಕ್ಕಿ ಸಡ್ಲಿಸ್ಬೇಕಾಯ್ತಂದರೆ ದೇವ್ರಿಗೆ ನಮಸ್ಕಾರ ಮಾಡಿ ಬಂದಮೇಲೆ ಸಕ್ಕರೆನ ಹಾಕಬೇಕು. ಆಮೇಲೆ ನೀರು ಕುಡಿದ್ಮೇಲೆ ಉಡಕ್ಕಿನ ಸಡ್ಲಿಸ್ಬೇಕು. ಅವರಿಬ್ಬರಿಗೆ ಸಕ್ಕರೆ ಹಾಕ್ತಿದ್ರೆ ನಮ್ಮ ಕುಶಲ ನೋಡಿ ನನಗೂ ಹಾಕು ಅಂತ ಅವಳು ಬಂದ್ಲು. ಈ ರೀತಿಯಾಗಿ ನಮ್ಮ ಮನೇಲಿ ಉಡಕ್ಕಿನ ಸೆಲೆಬ್ರೇಟ್ ಮಾಡಿದ್ವಿ. ಈ ಅಕ್ಕಿನ ಒಂದು ಒಳ್ಳೆಯ ದಿನ ನೋಡಿ ಆ ಅಕ್ಕಿಯಿಂದ ಅನ್ನವನ್ನು ಮಾಡಿ ಸ್ವಲ್ಪ ಸ್ವೀಟ್ ಏನನ್ನ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಊಟ ಮಾಡ್ತೀವಿ ನಮ್ಮ ಕಡೆ. ಯಾರಾದರೂ ನಿಮ್ಮ ಹತ್ರದಲ್ಲಿ ನಿಮ್ಮ ರಿಲೇಟಿವ್ಸ್ ಇದ್ದರೆ ಅವ್ರಿಗೆ ಕರೆದು ಊಟ ಮಾಡ್ತಾರೆ, ಇಲ್ಲಾಂದರೆ ದೇವ್ರಿಗೆ ನೈವೇದ್ಯ ಮಾಡಿ ಊಟ ಮಾಡ್ತೀವಿ ನಾವು. ಅದು ಹೇಗೆ ಮಾಡಬೇಕು ಅಂತ ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ವಾಣಿಶ್ರೀ ಅವಳದು. ಇದು ಎರಡನೇ ವೀಡಿಯೋ ವಿದ್ಯಾಶ್ರೀಗೆ ಹಾಕಿರೋದು. Okay friends, bye, thank you.